ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ ಹಿರಿಯರಾದಂಥ ಆನಂದ ಸ್ವಾಮಿ ವಿವರಣೆ ಕೊಡ್ತಾರೆ. ಮೊದಲಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತ ಕೋರುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ನಮ್ಮ ಹರಿಯಾನಂದ ಸ್ವಾಮಿ ತಮ್ಮ ಮುಂದೆ ವಿಶದಪಡಿಸಬೇಕು ಅಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಬಂಗ್ವಾದಿ ನಾರಾಯಣಪ್ಪನವರು ಈಗ ಎಲ್ಲರನ್ನೂ ಸ್ವಾಗತಿಸಿದಂಥವ್ರು, ಸತೀಶ್ ಅವರು ಇದು ಪಡುವಾರಹಳ್ಳಿ, ಕಿರಣ್ರವರು ಪಡುವಾರಹಳ್ಳಿ ಸ್ನೇಹಿತರು, ಬಾಬು ನಮ್ಮ ಒಡನಾಡಿ ಸ್ನೇಹಿತರು. ನನ್ನ ಹೆಸರು ಹರಿಹರ ಆನಂದ ಸ್ವಾಮಿ. ಸ್ನೇಹಿತರೆ, ಸರ್ ನಂಜುಂಡಸ್ವಾಮಿ ಅವರಿಗೆ ಹುಷಾರಿಲ್ಲ, ಸ್ವಲ್ಪ ಜ್ವರ ಇದೆ. ಸ್ನೇಹಿತರೆ, ತಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕ ಕಂಡು ಕೇಳರಿಯದಂತಹ ಹೀನಾಯ ಕರ್ಮಕಾಂಡ, ಹೀನಾಯ ಕಾಮಕರ್ಮಕಾಂಡ ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ ಕುಟುಂಬದ ಆಶ್ರಯದಲ್ಲೇ, ಅದರ ನೆರಳಲ್ಲೇ, ಆ ಮನೆಯಲ್ಲೇ ನಡೆದಿರ್ತಕ್ಕಂಥದ್ದು ನಿಜವಾಗಿಯೂ ದುರಂತದ ಸಂಗತಿ. ಸನ್ಮಾನ್ಯ ದೇವೇಗೌಡರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ. ಯಾಕೆ ಅಂತಂದರೆ ಅವರ ಹಿರಿತನ, ಈ ದೇಶದ ಪ್ರಧಾನಿಯಾಗಿದ್ದಂಥ ಅವರು, ಕರ್ನಾಟಕ ಅವರ ಮೊಮ್ಮಗ, ಅವರಿಗೆ ತಂದಂಥ ಈ ವಿಪತ್ತು ಅನ್ನೋದಕ್ಕಿಂತ ಹೀನಾಯ ಪರಿಸ್ಥಿತಿ ನಿಜವಾಗಿಯೂ ತೀರಾ ಮನಸ್ಸು ನೋಯುವಂಥದ್ದು ಮತ್ತು ತೀರಾ ಖಂಡನೀಯವಾದದ್ದು. ಸ್ನೇಹಿತರೆ, ಈಗೆಲ್ಲರೂ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ, ತನ್ಮೂಲಕ ಇಂಡಿಯಾಕ್ಕೆ ಗೊತ್ತಾಗಿದೆ. ಯಾಕೆಂತಂದರೆ ಪ್ರಜ್ವಲ್ ರೇವಣ್ಣ ಅವರು ವಿದೇಶಕ್ಕೆ ಹೋಗಿರೋ ದೆಸೆಯಿಂದ ವಿದೇಶಗಳಲ್ಲಿಯೂ ಈ ಸಂಗತಿ ಬಗ್ಗೆ ಬಹಳ ಪ್ರಸ್ತಾಪ ಆಗ್ತಿದೆ. ಕರ್ನಾಟಕದ ಪ್ರತಿಯೊಬ್ಬ ಹೆಣ್ಮಗಳು ಥೂ ಚೇ ಅಂತ ಉಗಿಯುವಂಥ ಒಂದು ಸಂದರ್ಭವನ್ನು ಈ ಪ್ರಜ್ವಲ್ ರೇವಣ್ಣ ಮತ್ತು ಸನ್ಮಾನ್ಯ ರೇವಣ್ಣ ಅವರು ತಂದ್ಕೊಂಡಿರ್ತಕ್ಕಂಥದ್ದು. ಏನು ಪ್ರಸ್ತುತ ಏನು ರಾಜಕೀಯ ವ್ಯವಸ್ಥೆ ಇದೆಯೋ ಅದಕ್ಕೆಲ್ಲ ಒಂದು ರೀತಿಯ ಕೈಗಂಡಿ ಕನ್ನಡಿ ಹಿಡ್ದಂಗೆ ಆಗ್ತಾಯಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಇಂತಹ ದುಶ್ಯಾಸನರು, ಕೀಚಕರು ಹೆಚ್ಚು ಕಡಿಮೆ ಇವ್ರನ್ನ ರಾಜಕೀಯ ಪಕ್ಷವಾಗಿ ನೋಡಬಾರ್ದು. ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇರುವಂಥವ್ರೆ, ಎಲ್ಲ ಸಂದರ್ಭ ಎಲ್ಲ ಸಮಾಜಗಳಲ್ಲೂ ಇರುವಂಥವ್ರೆ. ಇಂತಹ ಕೀಚಕರು ಮತ್ತು ದುಶ್ಯಾಸನ ದುರ್ಯೋಧನರನ್ನು ಹತ್ತಿಕ್ಕುವಂಥ ಒಂದು ದಿಟ್ಟವಾದಂಥ ಒಂದು ಕ್ರಮ ಇವತ್ತು ಆಗಬೇಕಾಗಿದೆ, ಇಂಡಿಯಾದ ಮಟ್ಟದಲ್ಲಿ ಆಗಬೇಕಾಗಿದೆ. ನಮಗೆ ನಿಮಗೆ ಗೊತ್ತಿರೋ ಹಾಗೆ ನೋಡಿ, ಈಗ ಈ ಬಿಡಿ 2014ರಿಂದ ಈಚೆದು ಬಿಡಿ, ಈಗ ಕಳೆದ ವರ್ಷ, ಈಗ ಒಂದು ವರ್ಷಗಳ ಹಿಂದೆ ಈ ಇಂಡಿಯಾದ ಒಂದು ಅತ್ಯಂತ ಸುಂದರವಾದ ರಾಜ್ಯ ಮಣಿಪುರ ನಡಿಬಾರ್ದು ನಡೆದೋಯ್ತು. ಉತ್ತರ ಪ್ರದೇಶದಲ್ಲಿ ಇವತ್ತು ಹೆಣ್ಮಕ್ಳನ್ನ ತಮಗೆ ಸ್ವೇಚ್ಛಾಚಾರಿಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ. ತಂದೆ ತಾಯಿಗಳಿಗೆ ಕೇರ್ ಮಾಡಿಕ್ತಿಲ್ಲ, ಸಮಾಜಕ್ಕೆ ಕೇರ್ ಮಾಡಿಕ್ತಿಲ್ಲ, ತೊಗೊಂಡು ಕೊಲೆ ಮಾಡ್ತಾರೆ. ಡೆಲ್ಲಿ ಅಂತ ರಾಜಧಾನಿಯಲ್ಲಿ ಬಸ್ನಲ್ಲಿ ಅಡ್ಡಾಡಿಸಿ ಹೆಣ್ಮಗಳನ್ನ ಕೊಲೆ ಮಾಡಿದ್ರು. ಮತ್ತು ಹೈದರಾಬಾದಲ್ಲಿ ಕೊಲೆ, ಇಂಥದ್ದು ಎಲ್ಲ ಕಡೆ ನಡೀತಾ ಇದೆ. ಆದರೆ ಅವನ್ನ ಎಲ್ಲವನ್ನೂ ಮೀರಿಸಿದಂಥದ್ದು ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಅವರು ಮತ್ತು ರೇವಣ್ಣ ಅವರು ನಡೆಸಿರ್ತಕ್ಕಂಥ ಘಟನೆ ನೋಡಿ. ನಮಗೂ ನಿಮಗೂ ಎಲ್ರಿಗೂ ಗೊತ್ತಿರೋವಂಥದ್ದು ಒಂದು, ಈ ಮೊದಲನೇ ಕಂಪ್ಲೇನೆಂಟ್ ಇದ್ದಾರಲ್ಲ, ಎಲ್ಲಿ ಒಬ್ಬ ಮಹಿಳೆ ರೇವಣ್ಣ ಅವರು ಮತ್ತು ಅವರ ಮಗನ ಮೇಲೆ ದೂರು ಕೊಟ್ಟಿರ್ತಕ್ಕಂಥವ್ರು, ನಮಗೇನು ಗೊತ್ತಿಲ್ಲ, ಈ ಮಾಧ್ಯಮಗಳ ಮುಖಾಂತರವೇ ನಾವು ತಿಳ್ಕೊಂಡಿರ್ತಕ್ಕಂಥದ್ದು. ಅವರು ರೇವಣ್ಣ ಅವರ ಶ್ರೀಮತಿ ಇದ್ದಾರಲ್ಲ ಭವಾನಿರವರು, ಅವರ ಸೋದರದತ್ತೆಯ ಮಗಳು, ಭವಾನಿಯವರ ಸೋದರದತ್ತೆಯ ಮಗಳು. ಅಂದರೆ ವರಸೆಯಲ್ಲಿ ಇವರಿಗೆ ರೇವಣ್ಣ ಅವರಿಗೆ ತಂಗಿ ಆಗಬೇಕು ಅಥವಾ ಅಕ್ಕ ಆಗಬೇಕು, ಈ ಪ್ರಜ್ವಲ್ ರೇವಣ್ಣನಿಗೆ ಅಜ್ಜಿ ಆಗಬೇಕು. ಇಂಥವ್ರನ್ನ ಅಪ್ಪ ಮಕ್ಕಳು ಇಬ್ಬರು ಮುಟ್ಟಿದ್ದಾರೆ ಅಂತಂದರೆ ಇದಕ್ಕಿಂತ ಹೀನಾಯವಾದಂಥ ಒಂದು ಸಂಸ್ಕೃತಿ ಸಂಸ್ಕಾರ ಇನ್ನು ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. She is the first complainant, ಅವರೇ ಮೊದಲನೇ ದೂರುದಾರರು. ಇಂಥದ್ದು ನಡಿಬಾರ್ದು. ಕರ್ನಾಟಕದಲ್ಲಿ ಇಂಥ ಎಲ್ಲ ಭಾಳಷ್ಟು ಜನ ಇದ್ದಾರೆ. ಅದರಲ್ಲೂ ವಿಶ್ವವಿದ್ಯಾನಿಲಯಗಳ ಮಟ್ಟದಲ್ಲಂತೂ ಕೇಳೋ ಹಾಗಿಲ್ಲ. ಅಲ್ಲಿ ಹೆಣ್ಮಕ್ಳನ್ನ ಕೇವಲ ಆಟಿಕೆ ಗೊಂಬೆಗಳಾಗಿ ಕೆಲವು ಡಿಪಾರ್ಟ್ಮೆಂಟಲ್ಲಿ ಭಾಳ ಅವೆಲ್ಲ ಹಿಂದೆ ಎಲ್ಲ ಬೆಳಕು ಕಂಡು ಹೋಗಿದ್ದಾವೆ. ಕರ್ನಾಟಕದಲ್ಲೂ ಇತ್ತು. ನಾವಿನ್ನೂ ಚಿಕ್ಕವರಾಗ್ತಾನೆ ಚಳವಳಿ ಪ್ರಾರಂಭ ಮಾಡ್ತಿದ್ದು. ಕುದುರೆ ಮೋತಿ ಪ್ರಕರಣ ನಡೀತು. ಅಲ್ಲಿ ಆ ಗುರುಗಳಿಗೆ ಯಾವ ಶಿಕ್ಷೆನೂ ಆಗಲಿಲ್ಲ. ಅಲ್ಲಿಂದೀಚೆಗೆ ಗುರುಗಳ ಮಠಾಧೀಶ ಇತ್ತೀಚೆಗೆ ಈಗೊಂದು 4-5 ವರ್ಷಗಳ ಹಿಂದೆ ಇದು ರಾಮಚಂದ್ರ ಮಠ ರಾಘವ ಸ್ವಾಮಿಗಳು ಒಂದು ರೀತಿಯ ಮ್ಯಾಗ್ಝೈನ್ ಇದರಲ್ಲಿ ಸೆಕ್ಸ್ ಮ್ಯಾಗ್ಝೈನಲ್ಲಿ ಬರಲು ಆ ರೀತಿ ಬಂತು. ಯಾರು ಏನು ಕ್ರಮ ಆಗಲೇ ಇಲ್ಲ ಇವತ್ತಿನವರೆಗೂ. ಇಂಥದ್ದು 10 ಹಲವಿದ್ದಾವೆ. ಮತ್ತು ಇತ್ತೀಚೆಗೆ ನಮ್ಮ ಮುರುಘರಾಜೇಂದ್ರ ಸ್ವಾಮಿಗಳು ನಮಗೆಲ್ರಿಗೂ ತೀರಾ ಆಪ್ತವಾಗಿದ್ದು, ನಮಗೆಲ್ಲ ಒಂದೊಂದು ಸಂದರ್ಭದಲ್ಲಿ ಭಾಳ ವಿವೇಕನ ಹೇಳ್ತಿದ್ರು, ನಾವು ಹಿಂಗೆ ನಡ್ಕೋಬೇಕು ಹಿಂಗೆ ನಡ್ಕೋಬೇಕು ಅಂತ. ವೈಯಕ್ತಿಕವಾಗಿ ನಮಗೆಲ್ಲ ಚೆನ್ನಾಗಿ ಪರಿಚಯ. ಅವರ ಒಂದು ಸ್ಥಿತಿ ಈ ಕಾವಿ ಹಿನ್ನೆಲೆಯಲ್ಲಿ, ಕಾಕಿ ಹಿನ್ನೆಲೆಯಲ್ಲಿ ಮತ್ತು ಈ ಖಾದಿ ಹಿನ್ನೆಲೆಯಲ್ಲಿ ನಡೀತಿರ್ತಕ್ಕಂಥ ಹೀನಕೃತ್ಯಗಳಿಗೆ ಎಂದು ಅಂತ್ಯ ಸಿಗುತ್ತೆ ಈ ವ್ಯವಸ್ಥೆಯಲ್ಲಿ. ಇದು ಬಹಳ ಹೀನಾಯವಾದದ್ದು. ನೋಡಿ, ಇನ್ನೂ ನಾಚಿಕೆಗೇಡಂತ ಹೇಳಬಾರ್ದು. ಹೆಣ್ಣು ಮಕ್ಕಳನ್ನ ಹೆಂಗೆ ಉಪಯೋಗಿಸ್ಕೋಬೇಕು ಹಂಗೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಅವರು ಪೊಲೀಸ್ ಇರಲಿ, ಅವ್ರು ಇನ್ನೊಂದು ಅಧಿಕಾರಿ ಆಗಿರಲಿ, ಮತ್ತು ಇನ್ನೂ ಅಲ್ಲಿ ಕೆಲಸ ಮಾಡೋರಿರಲಿ, ಇನ್ನೊಬ್ಬರು ಪ್ರತಿಷ್ಠಿತರ ಮನೆಯವರ ಮಕ್ಕಳಾಗಲಿ, ಹೆಂಗಸರಾಗಲಿ, ಸ್ವೇಚ್ಛಾಚಾರಿಯಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಅದು ಹೇಳ್ಬೋದು ಸಮಾಜ ಎರಡು ಕೈ ಸೇರಿದೆ ಚಪ್ಪಾಳೆ ಆಗುತ್ತಾ ಅಂತ. ಎಲ್ಲಿ ಆ ರಹ ಇರುತ್ತೋ ಅಲ್ಲಿ ಮಾತ್ರ ಚಪ್ಪಾಳೆ ಆಗೋಕ್ಕೆ ಸಾಧ್ಯ, ಎಲ್ಲಿ ಅವಕಾಶ ಇರುತ್ತೋ ಅಲ್ಲಿ ಮಾತ್ರ ಚಪ್ಪಾಳೆ ಆಗ್ಲಿಕ್ಕೆ ಸಾಧ್ಯ. ಅಂತ ಅವಕಾಶವನ್ನು ಕೊಟ್ಟದ್ದು, ಅಂಥ ಅವಕಾಶವನ್ನು ದುರುಪಯೋಗ ಮಾಡ್ಕೊಂಡದ್ದು ನಿಜವಾಗಿಯೂ ಬಹಳ ನೋವಿನ ಸಂಗತಿ. ಈ ಪ್ರಕರಣದ ಬಗ್ಗೆ ಇವು ಮೀನಾಮೇಷ ಎಣಿಸ್ತಾ ಕೂರಬಾರ್ದು. ಇಷ್ಟರಲ್ಲೇ ರೇವಣ್ಣನ ಬಂಧಿಸಬೇಕಾಗಿತ್ತು ಸರ್ಕಾರ, ಇಷ್ಟರಲ್ಲೇ ರೇವಣ್ಣನ ಬಂಧಿಸಬೇಕಾಗಿತ್ತು. ಮತ್ತು ಈ ಪ್ರಜ್ವಲ್ ರೇವಣ್ಣನ ಟೈಮ್ ಕೊಟ್ಕೊಂಡು ಕೂತ್ಕೊಳ್ಳೋ ಅಂಥದ್ದೆಲ್ಲ ಇಂಟರ್ಪೋಲ್ ಅಂತಿದೆ. ಏನು ಮೋದಿಯವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಸುಮ್ಮನೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಇವರು, ಅವ್ರು ಹೇಳೋದಲ್ಲ. ಇವರು ನಿಜ ಪ್ರಜ್ವಲ್ನ ಅಲ್ಲಿಂದ ಎಡೆಮುರಿ ಕಟ್ಟಿ ತರಬೇಕಾಗಿತ್ತು. ಇಂಥದ್ದು ಯಾವುದು ನಡೀತಾ ಇಲ್ಲ. ನಡೀದೇ ಇದ್ದಾಗ ಜನಕ್ಕೆ ಒಂದು ರೀತಿ ಅನುಮಾನ ಬರ್ತಾ ಇದೆ, ಅನುಮಾನ ಬರ್ತಾ ಇದೆ. ಈ ದೊಡ್ಡ ಇದನ್ನು ತಗೊಂಬಿಟ್ಟು ಇವೆಲ್ಲ ಹೀಗೆ ಒಳಗೆ ಮುಚ್ಚೋಗ್ತವ ಅಥವಾ ಇದನ್ನ ಹಾಗೇನೆ ತಿಪ್ಪೆ ಸಾರಿಸ್ದಂಗೆ ಮಾಡಿಬಿಡ್ತಾರ ಅಂತ ಅನ್ನೋ ಅನುಮಾನ ಬರ್ತಾ ಇದೆ. ಈ ಅನುಮಾನದಿಂದಾಗಿ ಕೆಲವು ಹೆಣ್ಮಕ್ಳು ಅಯ್ಯೋ ನಾವು ಬೇಕಾದ್ರೆ ಆತ್ಮಹತ್ಯೆ ಮಾಡ್ಕೊಂಬಿಡ್ತೀವಿ, ಏನೋ ಬಂದು ನಾವು SIT ಮುಂದೆ ಬಂದು ನಾವು ನಮ್ಮ ಹೇಳಿಕೆಯನ್ನು ಕೊಡಲ್ಲ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಇದು ಎಲ್ಲವನ್ನೂ ಓವರ್ಕಮ್ ಮಾಡಬೇಕಾದ್ರೆ, ಇದು ಎಲ್ಲರಲ್ಲೂ ಭರವಸೆಯನ್ನು ಮೂಡಿಸ್ಬೇಕಾದ್ರೆ ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೂಡಲೇ ಇದು ಪ್ರಜ್ವಲ್ ರೇವಣ್ಣನ ಎಡಮುರಿ ಕಟ್ಟಿ ಜರ್ಮನಿಯಿಂದ ತರಬೇಕು. ಆತನ ಬಂದು ಅಟೆಂಡ್ ಆಗುವ ಅಂತ ಹೇಳೋದ್ರಲ್ಲಿ ಒಂಥರ ಸರ್ಕಾರಕ್ಕೆ ಒಂಥರ ಇನ್ಸಲ್ಟ್ ಅದು. ಮತ್ತು ರೇವಣ್ಣ ನಿನ್ನೆ ಮೊನ್ನೆನೇ ಬಂಧಿಸಬೇಕಾಗಿತ್ತು, ಇವತ್ತಾದರೂ ಬಂಧಿಸಬೇಕು. ಅವ್ರನ್ನ ನೋಡಿ, ಆತ ಯಾರ ಮೇಲೆ ಬಿದ್ದರೂ ಒಂಥರ ಗೂಳಿ ಹೆಂಗೆ ಬೀಳ್ತಾರೆ ರೇವಣ್ಣ, ಮಾತನ್ನೇ ಆಡೋಕ್ಕೆ ಬಿಡಲ್ಲ. ನೋಡಿ, ಕೆಲವು ನೋಡಿದ್ದೀವಿ ನಾವೀಗ ಒಂದು ವರ್ಷ 2 ವರ್ಷದಿಂದ, ಮತ್ತು ಇತ್ತೀಚೆಗೆ ಒಂದು 15 ದಿನದಿಂದ ಅಧಿಕಾರಿಗಳಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೊಡಿತಿರೋದನ್ನು ನೋಡಿದ್ದೀವಿ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿದ್ರು. ಇಷ್ಟೊಂದು ದ್ರಾಷ್ಟ್ಯ, ಇಷ್ಟೊಂದು ದೌರ್ಜನ್ಯ, ದಬ್ಬಾಳಿಕೆ, ಇದು ಏನು ಸರ್ಕಾರಕ್ಕೆ ಕಾಣ್ತಿರ್ಲಿಲ್ವಾ, ಸಮಾಜಕ್ಕೆ ಗೊತ್ತಿರಲಿಲ್ವಾ? ಇದನ್ನೆಲ್ಲ ಇಲ್ಲಿ ಕೊನೆ ಆಡಬೇಕು. ಮತ್ತು ಇಂತಹ ಎಲ್ಲ ಏನು ಘಟನೆಗಳು, ಹೀನಾಯ ಘಟನೆಗಳಿದ್ದಾವೆ, ಅವು ಅಧಿಕಾರಶಾಹಿ ಮಟ್ಟದಲ್ಲಿರ್ಬೋದು, ರಾಜಕಾರಣಿಗಳ ಮಟ್ಟದಲ್ಲಿರ್ಬೋದು, ವಿಶ್ವವಿದ್ಯಾನಿಲಯಗಳ ಪ್ರೊಫೆಸರ್ಗಳ ಮಟ್ಟದಲ್ಲಿರ್ಬೋದು, ಯಾವುದೇ ಸ್ತರದಲ್ಲಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೀತಿರ್ತಕ್ಕಂಥ ಎಲ್ಲ ಈ ಕೊಳಕು ಹೀನಕೃತ ಕರ್ಮಕಾಂಡಗಳು, ಕಾಮಕಾಂಡಗಳು ಒಂದು ದೊಡ್ಡ ತನಿಖೆ ಮುಖಾಂತರ, ಒಂದು ನಿಸ್ಪೃಹ ತನಿಖೆ ಮುಖಾಂತರ, ಅಂದರೆ ಅದನ್ನು ನೀವು COD ಅನ್ನಿ, CBI ಅನ್ನಿ, ಇನ್ನೊಂದನ್ನಿ, ಎಲ್ಲವನ್ನೂ ಮಾಡೋರು ಮನುಷ್ಯರೇ. ಅವರು ದಕ್ಷರು ಮತ್ತು ಪ್ರಾಮಾಣಿಕರಿಂದ ಈ ತನಿಖೆಯನ್ನು ನಡೆಸಿ ಎಲ್ಲ ಸ್ತರದಲ್ಲೂ ಒಂದು ಕನಿಷ್ಠ ಸ್ವಚ್ಛ ವಾತಾವರಣ. ಇಂಥ ಸಂದರ್ಭದಲ್ಲಾದರೂ ಈ ಎಲ್ಲ ಈ ಕೊಳಕರು, ಈ ಕಾಮಾಂಧರು, ಈ ಭ್ರಷ್ಟರು ಈಚೆ ಬಂದು ಅವರಿಗೆ ಒಂದು ರೀತಿಯ ಭಯ ಹುಟ್ಟಿಸುವಂಥ ಕೆಲಸವನ್ನು ಈ ಸರ್ಕಾರ ಮಾಡಬೇಕು. ಅದರಲ್ಲೂ ಸಿದ್ದರಾಮಯ್ಯನವರು ಭಾಳ ಕಟುವಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ. ನಾವು ಈಗಾಗಲೇ ಪ್ರಗತಿಪರ ಸಂಘಟನೆಗಳೊಟ್ಟಿಗೆ ಸೇರಿಕೊಂಡು ದಿನನಿತ್ಯ ಚಳವಳಿಯ ಹಾದಿಯನ್ನು ಹಿಡಿದಿದ್ದೀವಿ. ಗ್ರಾಮೀಣ ಭಾಗದಲ್ಲಿ ಜಾಗೃತೆ ಮೂಡ್ತಾ ಇದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಹೇಳಿ ನಾನು ನನ್ನ ಅನಿಸಿಕೆಯನ್ನು ಮುಕ್ತಾಯ ಮಾಡ್ತೀನಿ. ದಯವಿಟ್ಟು ಏನಾದರೂ ಇದ್ರೆ ಕೇಳಿ. ಈಗ ನಮ್ಮ ಬಂಗ್ವಾದಿಯವರು ಮಾತಾಡ್ತಾರೆ.
ಸ್ನೇಹಿತರೆ, ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆ ಸತತ 5 ವರ್ಷಗಳಿಂದ ಇಂಥ ಜನವಿರೋಧಿ ಕೃತ್ಯಗಳನ್ನು ಖಂಡನೆ ಮಾಡುತ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಿಲ್ಲಬೇಕು, ಕಟ್ಟಬೇಕು ಅಂತ ಸತತವಾಗಿ ಪ್ರಯತ್ನ ಮಾಡ್ತಾ ಇದೆ. ಸ್ನೇಹಿತರೆ, ನಮ್ಮ ನಾಯಕರು ಹಿರಿಯರು ಆನಂದ ಸ್ವಾಮಿ ಹೇಳ್ದಂಗೆ ಇವತ್ತು ಭಾರತದಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿಯೇ ಅಂತ ಅನುಮಾನ ಆಗ್ತದೆ. ಯಾಕಂದರೆ ದೇವೇಗೌಡರ ಕುಟುಂಬ ಇವತ್ತಿಗೂ ಕೂಡ ಫ್ಯೂಡಲ್ ಸಂಸ್ಕೃತಿ, ಭೂ ಒಡೆತನದ ವಿಕೃತಿಯ ಮನಸ್ಸುಗಳಲ್ಲಿದ್ದಾವೆ. ಅವರು ಹೆಂಗಯ್ಯ ಹೋಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಧಾನಸೌಧ, ಲೋಕಸಭೆಯಲ್ಲಿ ಅವರು ತಲೆ ಎತ್ಕೊಂಡು ಅವರು ಪ್ರಜೆಗಳ ಪರವಾಗಿ ಮಾತನಾಡ್ತಾರಾ? ಸ್ನೇಹಿತರೆ, ಖಂಡಿತ ಇಲ್ಲ. ನಾವಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಇಲ್ಲ, ಇನ್ನೂ ಫ್ಯೂಡಲ್ ವ್ಯವಸ್ಥೆಯಲ್ಲೇ ಇದ್ದೀವಿ. ಅದಕ್ಕೆ ಸಾಕ್ಷಿ ದೇವೇಗೌಡರ ಕುಟುಂಬ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನೆರೆದಿರತಕ್ಕಂಥ ಪತ್ರಿಕಾ ಮಾಧ್ಯಮರು ಯುವಕರಿದ್ದೀರಿ, ನೀವು ಇದನ್ನೆಲ್ಲ ನಾನು ವಿಸ್ತೃತವಾಗಿ ನೀವು ಮನಗಾಣಬೇಕು ಸ್ನೇಹಿತರೆ. ಕರ್ನಾಟಕ ದಲಿತ ಚಳವಳಿ ಅಥವಾ ಕರ್ನಾಟಕದಂಥ ಎಲ್ಲ ಚಳವಳಿಗಳು ಕೂಡ ಇದನ್ನು ವಿರೋಧ ಮಾಡಿಕೊಂಡಿದ್ರೂ ಕೂಡ ಈ ಪಿಡುಗುಗಳು, ಫ್ಯೂಡಲಿಸಮ್ ಪಿಡುಗುಗಳು ಇದ್ದಾವಲ್ಲ, ಇದು ಎಂದು ಇದಕ್ಕೆ ಕೊನೆಗೊಂಡೋದು ಯಾವಾಗ? ಹಾಗಾಗಿ ಸ್ನೇಹಿತರೆ, ನಾವೆಲ್ಲ ಕೂಡ ಜಾಗೃತರಾಗಬೇಕಾಗ್ತದ. ಇಂಥವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಧಾನಸೌಧದಲ್ಲಿ ಹೋಗೋದಕ್ಕೆ ಅವ್ರಿಗೆ ಅನರ್ಹರು ಅಂತ ನಾವೆಲ್ಲ ತೀರ್ಮಾನ ಮಾಡಬೇಕಾಗ್ತದ, ಛೀಮಾರಿ ಹಾಕ್ಬೇಕಾಗ್ತದ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಹಾಂ ಸರ್, ಎಷ್ಟು ಮಾತಾಡಿದ್ರು ಇದಿಷ್ಟೇ. ಅದು ತಾವು ಏನಾದರೂ.